Hello everyone, welcome back to my cooking vlog. ಇವತ್ತು ಭೀಮನ ಅಮಾವಾಸ್ಯೆ ಹಬ್ಬ ಆಗಿರೋ ಕಾರಣ ಎಲ್ಲರ ಮನೆಯಲ್ಲೂ ಏನಾದರೂ ಒಂದು ಸಿಹಿ ತಿಂಡಿ ಮಾಡೇ ಮಾಡಿರ್ತೀರ. ನಾನು ಸಹ ಇವತ್ತು ನಮ್ಮ ಮನೆಯಲ್ಲಿ ಒಚ್ಚಾವ್ಗೆ ಹಾಗೆಯೇ ಅದಕ್ಕೆ ಗಸಗಸೆ ಪಾಯಸ, ಹಾಗೆ ಒಚ್ಚಾವ್ಗೆಗೆ ಎಳ್ಳನ್ನು ಪುಡಿ ಮಾಡ್ತಾರೆ ನೋಡಿ, ಅದನ್ನು ಇವತ್ತು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿರುತ್ತೆ ರೆಸಿಪಿ, ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಮನೆಯವರೆಲ್ಲರೂ. ಮೊದಲಿಗೆ ಇಲ್ಲಿ ಗಸಗಸೆ ಪಾಯಸ ಮಾಡೋದಕ್ಕೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ಗಸಗಸೆನ ಹಾಕೋಬೇಕು ಒಂದು ಪ್ಯಾನ್ಗೆ. ಇದಕ್ಕೆ ಒಂದು 2 ಸ್ಪೂನ್ ಅಕ್ಕಿ, ಒಂದು 10 ಬಾದಾಮಿನ ಸೇರಿಸಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಲೋ ಫ್ಲೇಮ್ನಲ್ಲಿ. ಗಸಗಸೆ ಎಲ್ಲ ಸ್ವಲ್ಪ ಹೊಂಬಣ್ಣಕ್ಕೆ ಟರ್ನ್ ಆಗಿ ಅಕ್ಕಿನೂ ಸಹ ಹಾಗೆಯೇ ಬಾದಾಮಿನೂ ಸಹ ಸ್ವಲ್ಪ ಬಿಸಿ ಆದರೆ ಸಾಕು. ಗಸಗಸೆ ಮಾತ್ರ ಸ್ವಲ್ಪ ಚಟಪಟ ಅನ್ನೋವರೆಗೆ ಚೆನ್ನಾಗಿ ಹುರ್ಕೊಳ್ಳಿ. ಗಸಗಸೆ ಪಾಯಸ ಅಂದ ತಕ್ಷಣ ತುಂಬ ಜಾಸ್ತಿ ಗಸಗಸೆನೂ ಹಾಕಬಾರ್ದು, ಅದು ಸ್ವಲ್ಪ ಹಾಕಿದ್ರೇ ಸಾಕು, ಒಳ್ಳೆ ಫ್ಲೇವರ್ ಹಾಗೆ ಅದ್ರದ್ದು ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಹುರಿದಿರೋ ಅಂಥ ಈ 3 ಪದಾರ್ಥ ಏನಿದೆಯಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಒಂದು 1/4 ಕಪ್ ಆಗೋಷ್ಟು ಒಣ ಕೊಬ್ಬರಿ, ಒಂದು 1/4 ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ ಎರಡನ್ನೂ ಹಾಕೋತೀನಿ ನಾನು ಯಾವಾಗಲೂ ಗಸಗಸೆ ಪಾಯಸ ಮಾಡ್ಬೇಕಾದ್ರೆ. ಎರಡನ್ನೂ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಬರೀ ಕೊಬ್ಬರಿನಲ್ಲಿ ಮಾಡ್ತಾರೆ ಅಥವಾ ಬರೀ ಕಾಯಿನಲ್ಲಿ ಮಾಡ್ತಾರೆ, ಹಾಗೂ ಸಹ ಮಾಡ್ಬೋದು. ಎರಡನ್ನೂ ಈ ರೀತಿ ಮಿಕ್ಸ್ ಮಾಡಿ ಸಹ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಲ್ಲಿ ಇದಕ್ಕೆ ಒಂದು 3ರಿಂದ 4 ಏಲಕ್ಕಿನೂ ಸಹ ಸೇರಿಸಿ ನಾನು ನುಣ್ಣದಾಗಿ ರುಬ್ಕೋಬೇಕು ಇದನ್ನು. ಗಸಗಸೆ ಹಾಗೆ ಅಕ್ಕಿ ಎಲ್ಲ ಹಾಕಿರ್ತೀವಲ್ವ, ಆದಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇವಾಗ ಪಾಯಸ ಮಾಡೋದಕ್ಕೆ 1 ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣ ಮಾಡ್ತಾ ಇರೋದ್ರಿಂದ ಬರೀ 1 ಕಪ್ ಆಗೋಷ್ಟು ಮಾತ್ರ ಬೆಲ್ಲ ತೊಗೊಂಡಿದ್ದೀನಿ. ಇದು ಉಂಡೆ ಬೆಲ್ಲ ಪೀಸ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಮುಳುಗೋಷ್ಟು ನೀರನ್ನು ಹಾಕಿ ಮೊದಲಿಗೆ ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲ ಕರಗ್ತಾ ಇದ್ದ ಹಾಗೆಯೇ ಈ ಕಡೆ ಇನ್ನೊಂದು ಪ್ಯಾನ್ಗೆ 1 ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು. ಇಷ್ಟೇ ತುಪ್ಪ ಬೇಕಾಗೋದು, ಬೇರೆ ಏನು ಡ್ರೈ ಫ್ರೂಟ್ಸ್ ಬೇಡ ಇದಕ್ಕೆ. ಬಾದಾಮಿ ಸ್ವಲ್ಪ ಹುರಿದು ಹಾಕಿರ್ತೀವಲ್ವ, ಅಷ್ಟೇ ಸಾಕು. ಸೊ ತುಪ್ಪ ಸ್ವಲ್ಪ ಕರಗ್ತಾ ಇದ್ದ ಹಾಗೆಯೇ ನಾವು ಮೊದಲೇ ಏನು ಮಸಾಲೆ ಅಂದರೆ ಗಸಗಸೆ ಪಾಯಸಗೆ ಎಲ್ಲ ರೆಡಿ ಮಾಡಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದು ಕುದಿ ಬರಬೇಕು. ತುಂಬ ಏನದರಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೆಲ್ಲ ಏನು ಕುದಿಸೋದು ಬೇಡ. ನೋಡಿ, ಈ ರೀತಿ ಒಂದು ಸಲ ಕುದಿ ಬರ್ತಿದ್ದ ಹಾಗೆಯೇ ಇದಕ್ಕೆ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬೆಲ್ಲನೂ ಸಹ ಕರಗಿದೆ ಅಲ್ವಾ, ಕರಗಿರೋವಂಥ ಬೆಲ್ಲನ ಈ ರೀತಿ ಶೋಧಿಸ್ಕೊಂಡು ಕಂಪ್ಲೀಟಾಗಿ ಹಾಕ್ಕೋಬೇಕು. ನೀರನ್ನು ನೋಡಿಕೊಂಡು ನಿಮಗೆ ಹೆಚ್ಚು ಕಡಿಮೆ ದಪ್ಪ ಅಥವಾ ತೆಳು ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೋಬೋದು. ಈ ಗಸಗಸೆ ಪಾಯಸನ ಚೆನ್ನಾಗಿ ಕುದಿಸ್ಬೇಕು. ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲೇ ಇಟ್ಟು ಈ ರೀತಿ ನೊರೆ ನೊರೆ ಎಲ್ಲ ಬರ್ತಾ ಇದೆಯಲ್ಲ, ಅದು ಎಲ್ಲ ಕಂಪ್ಲೀಟಾಗಿ ಹೋಗಬೇಕು. ಅದು ಹೋಗೋಕ್ಕೆ ಸ್ವಲ್ಪ ಒಂದು 5-10 ನಿಮಿಷನಾದರೂ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಈ ಕಡೆ ಎಳ್ಳು ಪುಡಿ ಮಾಡ್ಕೊಳ್ಳೋಣ. ಒಚ್ಚಾವ್ಗೆಗೆ ತುಂಬಾ ಚೆನ್ನಾಗಿರುತ್ತೆ. ಇದು ಮಾಡೋದಕ್ಕೆ ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಹೊಂಬಣ್ಣ ಬರೋವರೆಗೆ ಮಾತ್ರ ಚೆನ್ನಾಗಿ ಹುರ್ಕೋಬೇಕು.
ನೋಡಿ, ಈ ರೀತಿ ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ತುಂಬ ಜಾಸ್ತಿ ಹುರಿದಷ್ಟು ಅದು ಕಹಿ ಅಂಶ ಬಿಟ್ಕೊಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಹುರಿರಿ ಸಾಕು. ಇದನ್ನು ಇವಾಗ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಅದು ಹುರ್ಕೊಂಡು ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಗಸಗಸೆ ಪಾಯಸನೂ ಸಹ ಚೆನ್ನಾಗಿ ಕುದಿ ಬಂದಿದೆ. ಅದರಲ್ಲಿರೋವಂಥ ಜಾಸ್ತಿ ನೊರೆ ಅಂಶ ಎಲ್ಲ ಹೋಗಿದೆ. ಇವಾಗ ಪಾಯಸ ರೆಡಿ ಆಗಿದೆ. ಎಳ್ಳು ಪುಡಿ ಒಂದು ರೆಡಿ ಮಾಡಿಕೊಂಡು ಒಟ್ಟು ಶಾವಿಗೆ ರೆಡಿ ಮಾಡ್ಕೊಬಿಟ್ರೆ ಆಗುತ್ತೆ ನೀಟಾಗಿ. ಹಾಗೆಯೇ ಎಳ್ಳು ಪುಡಿಗೆ ಮತ್ತೆ ಇದಕ್ಕೂ ಬಾದಾಮಿ ಸೇರಿಸಿದ್ದೀನಿ. ಒಂದು 10ರಿಂದ 15, ಸ್ವಲ್ಪ ಒಂದು 4-5 ಆದರೂ ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಹುರಿದು ಎಳ್ಳಿನ ಜೊತೆಗೆ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಕಪ್ನಲ್ಲಿ ಒಣ ಕೊಬ್ಬರಿ, ಇದನ್ನು ಹುರಿದು ಮಿಕ್ಸಿ ಜಾರಿಗೆ ಸೇರಿಸ್ಬೇಕು. ಇದಕ್ಕೂ ಅಷ್ಟೇ ಒಂದು 4ರಿಂದ 5 ಏಲಕ್ಕಿನ ಹಾಕಿ ಮೊದಲಿಗೆ ಇವಿಷ್ಟನ್ನು ಮಾತ್ರ ಪೌಡರ್ ಮಾಡಿಕೊಂಡು ಆ ನಂತರ ಇದಕ್ಕೆ ಸಿಹಿಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಬೆಲ್ಲದ ಪೌಡರ್ನ ಹಾಕ್ಕೊಂಡು ಇದನ್ನು ಅಷ್ಟೇ ಪೌಡರ್ ಮಾಡ್ಕೋಬೇಕು. ತುಂಬ ಬಿಸಿ ಇದ್ದಾಗ ಬೆಲ್ಲ ಎಲ್ಲ ಒಟ್ಟಿಗೆ ಸೇರಿಸ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಸ್ವಲ್ಪ ನೀರು ಬಿಟ್ಕೊಬಿಡುತ್ತೆ. ಹಾಗೆಯೇ ಅದು ತೆಳು ಆಗಿಬಿಟ್ರೆ ಕಷ್ಟ. ಈ ರೀತಿ ಪೌಡರ್ ರೀತಿಯಲ್ಲೇ ಇರಬೇಕು. ಒನ್ಸ್ ಇದು ಪೌಡರ್ ಎಲ್ಲ ರೆಡಿ ಆದ ನಂತರ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ರೆ ಒಟ್ಟು ಶಾವಿಗೆ ಜೊತೆಗೆ ಸರ್ವ್ ಮಾಡೋದಕ್ಕೆ ರೆಡಿ. ಹಾಗೆ ಇಲ್ಲಿ ಒಟ್ಟು ಶಾವಿಗೆ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಿಂದಿನ ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ಒಂದು ಸಲ ಕಡಲೆಕಾಳು ಮಸಾಲೆ ಗೊಜ್ಜು ಮಾಡಿದಾಗ ಒಟ್ಟು ಶಾವಿಗೆ ಮಾಡಿದ್ದೆ. ಸೇಮ್ ಮೆಥಡ್ನಲ್ಲಿ ಒಟ್ಟು ಶಾವಿಗೆನ ಇವತ್ತೂ ಸಹ ಮಾಡಿ ಇಟ್ಕೊಂಡಿದ್ದೀನಿ. ಹಬ್ಬ ಹರಿದಿನಗಳಲ್ಲಿ ಏನಾದರೂ ಒಂದು ಸ್ಪೆಷಲ್ ಮಾಡಿದಾಗ ಎಲ್ಲರಿಗೂ ಒಂದೊಂದು ರೂಢಿ ಇರುತ್ತೆ ಅಲ್ವಾ? ಅಕ್ಕಪಕ್ಕದ ಮನೆಯವ್ರಿಗೆ ಸ್ವಲ್ಪನಾದರೂ ಸಹ ಕೊಡಬೇಕು ನಾವು ಏನು ಮಾಡಿದ್ದೀವಿ ಅಂತ. ಹಾಗೆಯೇ ಇಲ್ಲಿ ನಮ್ಮ ನೇಬರ್ ಮನೆಗೆ ಸ್ವಲ್ಪ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಯಾಕೆಂದರೆ ಒಟ್ಟು ಶಾವಿಗೆ ಎಲ್ಲ ಸ್ವಲ್ಪ ಒಕೇಶ್ನಲಿ ಮಾಡೋದು, ಎಲ್ಲರೂ ಮಾಡೋದಿಲ್ಲ ಅಲ್ವಾ? ಹಾಗಾಗಿ ನನಗಂತೂ ತುಂಬಾ ಇಷ್ಟ. ಈ ರೀತಿ ಎಲ್ಲ ಮಾಡಿದಾಗ ಈ ರೀತಿ ಏನು ಶೇರ್ ಮಾಡಿಕೊಂಡು ತಿಂದರೆ ಸ್ವಲ್ಪ ಟೇಸ್ಟನ್ನು ಹೆಚ್ಚಿಗೆ ಆಗುತ್ತೆ. ಏನಂತೀರಾ ನೀವು? ಹೀಗೆ ಮಾಡ್ತೀರಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಫಸ್ಟ್ ಬ್ಯಾಚ್ ಒಟ್ಟು ಶಾವಿಗೆ ಏನು ಮಾಡಿದ್ದೆ ಅದನ್ನು ನಾನು ಪ್ಯಾಕ್ ಮಾಡಿ ನೇಬರ್ ಮನೆಗೆ ಕೊಟ್ಟು ಕಳಿಸ್ತಾ ಇದ್ದೀನಿ ಇಲ್ಲಿ ಹಿತೈಷ್ ಜೊತೆ. ಇನ್ನು ನೆಕ್ಸ್ಟ್ ಬ್ಯಾಚು ಮತ್ತೆ ನಾವು ಒಟ್ಟು ಶಾವಿಗೆ ಮಾಡಿಕೊಂಡು ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ ನಮಗೆ. ಒಟ್ಟು ಶಾವಿಗೆ ಅಂತೂ ಮಾಡೋದು ತುಂಬಾ ಸುಲಭ. 1.5 ಕಪ್ ನೀರು ತೊಗೋಬೇಕು, 1 ಕಪ್ ಅಕ್ಕಿ ಹಿಟ್ಟು ತೊಗೋಬೇಕು. ಚೆನ್ನಾಗಿ ನೀರು ಕುದೀತಾ ಇದ್ದಾಗ ಅಕ್ಕಿ ಹಿಟ್ಟನ್ನ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ನೀಟಾಗಿ ಮುದ್ದೆ ಥರ ಕಲಸ್ಕೊಂಡು ತಣ್ಣಗಾದ ನಂತರ ಚೆನ್ನಾಗಿ ನಾದಿ ಒಟ್ಟು ಶಾವಿಗೆದು ಬಿಲ್ಲೆ ಬರುತ್ತೆ ನೋಡಿ, ಶಾವಿಗೆದು ಬಿಲ್ಲೆ ಬರುತ್ತೆ, ಚಕ್ಲಿ ಎಲ್ಲ ಮಾಡೋ ಇದರಲ್ಲಿ ಸಿಗುತ್ತೆ. ಅದರಲ್ಲಿ ಹಾಕಿ ಒಂದು 4ರಿಂದ 5 ನಿಮಿಷ ಇಡ್ಲಿ ಸ್ಟೀಮರ್ನಲ್ಲಿ ಸ್ಟೀಮ್ ಮಾಡಿ ಬೇಯಿಸಿದ್ರೆ ಒಟ್ಟು ಶಾವಿಗೆ ರೆಡಿ. ಈಗ ರೆಡಿಯಾಗಿರೋಂಥ ಶಾವಿಗೆ ಮೇಲೆ ಸ್ವಲ್ಪ ಎಳ್ಳಿನ ಪುಡಿ ಹಾಗೆಯೇ ಈ ಗಸಗಸೆ ಪಾಯಸನ ಸ್ವಲ್ಪ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಎಷ್ಟು ಒಟ್ಟು ಶಾವಿಗೆ ತಿಂತೀವಿ ಅಂತ ನಿಜಕ್ಕೂ ನಮಗೇ ಗೊತ್ತಾಗೋದಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಶಾವಿಗೆ ನೋಡಿ ಬಿಡಿ ಬಿಡಿಯಾಗಿ ಬರ್ತಾ ಇದೆ, ಒಂದಕ್ಕೊಂದು ಮುಟ್ತಿದ್ದ ಹಾಗೆ ಅಂಟ್ಕೊಳ್ಳೋದು, ಮುದ್ದೆ ಆಗೋದು ಆ ರೀತಿ ಎಲ್ಲ ಆಗ್ತಾಯಿಲ್ಲ, ಪರ್ಫೆಕ್ಟಾಗಿ ಬಂದಿದೆ ಒಟ್ಟು ಶಾವಿಗೆ.
ನಿಮ್ಮನೆಯಲ್ಲಿ ಹಬ್ಬದ ಪ್ರಯುಕ್ತ ಏನು ಮಾಡಿದ್ರಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಚ್ಚಾವ್ಗೆ ಪ್ರೊಸೀಜರು ಸ್ವಲ್ಪ ಜಾಸ್ತಿನೇ ಇರ್ಬೋದು, ಆದರೆ ತಿಂದಾಗ ಅದು ತೃಪ್ತಿ ಕೊಡುತ್ತಲ್ಲ, ಅದ್ರ ಮುಂದೆ ಬೇರೆ ಏನೂ ಇಲ್ಲ. ಅಪ್ಪ ಇನ್ನೂ ಒಂದು ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟೂ ಚೆನ್ನಾಗಿತ್ತು. ಹಿತೈಷು ಬರೀ ಒಂದೇ ಒಂದು ತುತ್ತು ಸಾಕು ಅಂತ ಅಂದಿದ್ದ. ಸ್ವಲ್ಪ ಟೇಸ್ಟ್ ನೋಡಾದ್ಮೇಲೆ ಫುಲ್ ಒಂದು ಒಚ್ಚಾವ್ಗೆ ಫುಲ್ ಅವನೇ ತಿನ್ಕೊಂಡ. ಮಕ್ಕಳೇ ಹಾಗೆ ಅಲ್ವಾ, ಚೆನ್ನಾಗಿರುತ್ತೋ ಇಲ್ವೋ ಅಂತ ಫಸ್ಟ್ ನೋಡ್ತಾರೆ, ಚೆನ್ನಾಗಿದ್ಮೇಲೆ ಅವರೇನೆ ಫುಲ್ ತಿನ್ಕೋತಾರೆ. ಸೊ ನೀವೇನು ಮಾಡಿದ್ರಿ ಹಬ್ಬದ ಪ್ರಯುಕ್ತ ಸಿಹಿ ತಿಂಡಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.